ಈಗಾಗಲೇ ನಾವು ಚೆಕ್ ಪೋಸ್ಟ್ನ ಅಲ್ಲಿ ಹಾಕಲಿಕ್ಕೆ ಸೂಚನೆ ಕೊಟ್ಟಿದ್ದೀನಿ ಚೆಕ್ ಪೋಸ್ಟ್ ಆಗ್ತಂಥ ಸಂದರ್ಭದಲ್ಲಿ ಯಾವುದಾದ್ರೂ ಅನಧಿಕೃತವಾಗಿ ಮತ್ತೆ ತುಂಬಾ ಹೈ ಸೌಂಡ್ ಕ್ರಿಯೇಟ್ ಮಾಡುವಂಥದ್ದು ಬಂದಂಥ ಸಂದರ್ಭದಲ್ಲಿ ಸೀಸ್ ಮಾಡ್ತೀವಿ ಡಿ ಜೆ ಮಾಲೀಕರಿಗೂ ಭಾಳ ಸ್ಪಷ್ಟವಾಗಿ ಗೊತ್ತಿದೆ ತಪ್ಪಿ ತಪ್ಪಿ ಏನಾದರೂ ಕೇಸ್ ಆಯ್ತು ಅಂತಂದ್ರೆ ಅದರದ್ದು ಬಿಲ್ ಇರಲ್ಲ ಅದನ್ನೆಲ್ಲ ಅಲ್ಲೇ ಅಸೆಂಬಲ್ ಮಾಡಿರ್ತಾರೆ ಕೇಸ್ ಆಯ್ತು ಅಂತಂದ್ರೆ ಅವ್ರದ್ದು ಏಳೆಂಟು ಲಕ್ಷ ಹತ್ತು ಲಕ್ಷ ರೂಪಾಯಿದು ಮಣ್ಣಿಗೆ ಬಿದ್ದಂಗೆ ಲೆಕ್ಕ ಕೇಸ್ ಆದರೆ ಅದು ರಿಲೀಸ್ ಆಗಲ್ಲ ಕೊಡ್ತೀವಿ ಕಾಂಪಿಟೇಷನ್ ಕಾಂಪಿಟೇಷನ್ ನಡೆದುಬಿಟ್ಟೆ ಸರ್ ಡಿ ಜೆ ತರಿಸೋದ್ರಲ್ಲಿ ಆರೋಗ್ಯಕರ ಸ್ಪರ್ಧೆಯಲ್ಲಿ ಸ್ಪರ್ಧೆ ಇಲ್ಲದ್ರಲ್ಲೂ ಬೇಕು ಆರೋಗ್ಯಕರ ಸ್ಪರ್ಧೆ ಇರಬೇಕು ನಾವಿಷ್ಟು ಶಾಂತಿ ಉದ್ಯೋಗ ಮಾಡಿದ್ವಿ ನಾವಿಷ್ಟು ಶಾಂತಿ ಉದ್ಯೋಗ ಮಾಡಿದ್ವಿ ನಮ್ಮ ಇದರಲ್ಲಿ ಇಷ್ಟು ಜನ ಹೆಣ್ಮಕ್ಳು ವಯಸ್ಸಾದಂತವರು ಎಲ್ಲ ಮನೆ ಒಳಗಿರೋ ಪ್ರತಿಯೊಬ್ರು ಹೊರಗಡೆ ಬಂದು ನಮ್ಮ ಗಣೇಶ ನೋಡಿದರೆ ಸ್ಪರ್ಧೆ ಮಾಡ್ಲಿಕ್ಕೆ ಕೆಲವಷ್ಟು ಜನ ಹ್ಯಾಂಡ್ ಫುಲ್ ಆಫ್ ಹುಡುಗರಿಗೆ ಕುಣಿಲಿಕ್ಕೆ ಕಷ್ಟ ಅಲ್ಲಲ್ಲ ಧಾರ್ಮಿಕ ಆಚರಣೆ ಬಳಕೆ ಅವಕಾಶ ಇಲ್ಲ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಡಿ ಜೆ ಯಾರು ಪ್ಲೇ ಮಾಡ್ತಾರೆ ಅವ್ರಿಗೆ ಯಾವ ಹಾಡು ಪ್ಲೇ ಮಾಡಲಿ ಯಾವ ರೀತಿ ಅದರ ಲಿರಿಕ್ಸ್ ಇದೆ ಅದು ಅಬ್ಜೆಕ್ಷನಬಲ್ ಲಿರಿಕ್ಸ ಇನ್ನೊಂದು ಮತ್ತೊಂದು ಎಲ್ಲದ್ರ ಬಗ್ಗೆ ಎಚ್ಚರ ಇರಬೇಕು ಪ್ಲೇ ಮಾಡಿದವರು ಮಾಡಿಸ್ಕೊಂಡವ್ರು ಎಲ್ಲರ ಮೇಲೆ ಪ್ರಕರಣ ದಾಖಲಾಗುತ್ತೆ ಎಲ್ಲ ಒಂದು ಕಡೆಯಿಂದ ಸೀಸ್ ಆಗುತ್ತೆ ಈ ಥರ ಏನಾದರೂ ಕಮ್ಯುನಲ್ ಹೇಟ್ರೆಂಡ್ ಕ್ರಿಯೇಟ್ ಮಾಡೋಂಥ ಕೇಸ್ಗಳಾದರೆ ವರ್ಷಗಟ್ಟಲೆ ಆದರೂ ಅವರ ಎಕ್ವಿಪ್ಮೆಂಟ್ಸ್ ಆಗಲಿ ವೆಹಿಕಲ್ಸ್ ಆಗಲಿ ರಿಲೀಸ್ ಆಗಲ್ಲ ಅದೆಲ್ಲ ಪ್ರಜ್ಞೆ ಇರಬೇಕು ಯಾರು ಪ್ಲೇ ಮಾಡ್ತಾರೆ ಅವ್ರಿಗೆ ಅದ್ರ ಜೊತೆಗೆ ಯಾವುದು ಲೇಸರ್ ಪ್ರಯೋಗ ಮಾಡುವಂಥದ್ದು ಬೇರೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರೋ ರೀತಿ ಹಾಡುಗಳನ್ನ ಪ್ಲೇ ಮಾಡುವಂಥದ್ದು ಆ ಥರ ಆದರೆ ಅಲ್ಲೇ ಕ್ರಮ ತೊಗೊಳ್ತೀನಿ ಆ ಥರ ಯಾವುದೂ ಆಗಲ್ಲ ಅಷ್ಟು ವಿಶ್ವಾಸ ನಮಗಿದೆ ಯಾಕಂದರೆ ಎಲ್ಲ ಗಜಾನನ ಮಂಡಳಿಯವರು ಮತ್ತು ಎಲ್ಲ ಜಾತಿ ಧರ್ಮ ಸಮುದಾಯದ ಮುಖಂಡರು ನಮಗೆ ವಿಶ್ವಾಸ ಕೊಟ್ಟಿದ್ದಾರೆ ಮತ್ತು ಪೊಲೀಸರು ಭಾಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅದನ್ನು ಮುಂದುವರಿಸಲಿ ನಮ್ಮ